ಸರ್, ನಿಮ್ಮ ಹೆಸರು?
ಆನಂದ್ ಅಂತ.
ಏನು ಮಾಡ್ಕೊಂಡಿದ್ದೀರಿ?
ನಾವು ರೈತರು, ನಾವು ಎಲ್ಲರೂ.
ರೈತರು. ಈಗ ಎಲೆಕ್ಷನ್ ಬಂದಿದೆ, ಯಾರಿಗೆ ವೋಟ್ ಮಾಡ್ತೀರಾ?
ಕಾಗೇರಿ.
ಯಾಕೆ ಕಾಗೇರಿಗೆ ವೋಟ್ ಮಾಡ್ತೀರಾ?
ನಮ್ಮ ಮೋದಿ ಒಳ್ಳೇದು ಮಾಡೋಣ, ಅವ್ರಿಗೆ ಓಟ್ ಹಾಕ್ತೀವಿ ನಾವು. ಸನ್ಮಾನ ಯೋಜನೆದೊಳಗೆ ಹಾಗೆ ದುಡ್ಡು ಕೊಡಾಕ್ತಾರೆ ಅವರು, ಕಿಸಾನ್ ಸಮ್ಮಾನದೊಳಗೆ ದುಡ್ಡು ಕೊಡಾಕ್ತಾರೆ ಅವರು ಎಲ್ಲರೂ.
ಓಕೆ,
ಹೌದು, ಅವ್ರಿಗೆಲ್ಲ ನಾವೆಲ್ಲ ಮೋದಿಗೆ ಹಾಕ್ತೀವಿ.
ಈಗ ಕಾಂಗ್ರೆಸ್ಸಿಂದ ಇಲ್ಲಿ ಯಾರು ನಿಂತಾರೆ ಗೊತ್ತಲ್ಲ?
ಇಲ್ಲ, ಅವ್ರ ಪರಿಚಯನೇ ಇಲ್ಲ ನಮಗೆ.
ಪರಿಚಯ ಇಲ್ಲ.
ಇಲ್ಲ ಇಲ್ಲ, ಮೋದಿಗೆ.
ನಿಮ್ಮ ಓಟು ಮೋದಿಗೆ. ಅಣ್ಣ, ನಿಮ್ಮ ಹೆಸರು?
ಮಂಜುನಾಥ್ ಅಂದ್ರೋಳ್ಕರ್.
ಮುಂದೆ ಬನ್ನಿ. ಏನು ಮಾಡ್ಕೊಂಡಿದ್ದೀರಾ?
ನಾವು ಹೊಲ ಕೆಲಸ ಮಾಡ್ತೇವೆ, ವ್ಯವಸಾಯ.
ಓಕೆ, ಈ ಸಲ ಓಟ್ ಯಾರಿಗೆ ಮಾಡ್ತೀರಾ?
ನಾವು ಕಾಗೇರಿಗೆ ಹಾಕಿ ಮೋದಿಗೆ ಆರಿಸಿರ್ತೇವೆ.
ಕಾಗೇರಿ ಓಟ್ ಹಾಕಿ ಮೋದಿಗೆ ಮತ್ತೊಮ್ಮೆ ಗೆಲ್ಲಿಸ್ತೀರಾ?
ಹಾಂ, ಮೋದಿ.
ನಿಮ್ಮ ಓಟು ಮೋದಿಗೆ. ಸರಿ ಅಣ್ಣ, ನಿಮ್ಮ ಹೆಸರು?
ಮಾಳು.
ಏನು ಮಾಡ್ಕೊಂಡಿದ್ದೀರಾ?
ನಾವು ಕೂಲಿ ಕೆಲಸ.
ಓಕೆ, ಓಟ್ ಯಾರಿಗೆ ಹಾಕ್ತೀರಾ?
ನಾವು ಮೋದಿಯವರಿಗೆ.
ಯಾಕೆ ಕಾಂಗ್ರೆಸ್ಗೆ ಹಾಕಲ್ವಾ?
ಇಲ್ಲ, ನಾವು ಇಷ್ಟು ನಮಗೆ ಒಳ್ಳೆಯದನ್ನು ಮಾಡಿದ್ದಾರೆ ಮೋದಿಯವರು.
ಯಾಕೆ ಹಾಕಲ್ಲ? ಮೋದಿಯವರು. ನಿಮ್ಮ ಓಟು?
ಮೋದಿಯವರಿಗೆ.
ಓಕೆ ಅಣ್ಣ, ಬನ್ನಿ. ನಿಮ್ಮ ಹೆಸರು?
ಸುಬ್ರಾವ್.
ಏನು ಮಾಡ್ಕೊಂಡಿದ್ದೀರಾ?
ಎಲ್ಲರೂ.
ಹೊಲಕ್ಕೆ ರೈತರು ನೀವು.
ಹೌದು ಹೌದು.
ಓಕೆ, ಈಗ ಎಲೆಕ್ಷನ್ ಬಂದೈತೆ, ಹೆಂಗೈತೆ ನಿಮ್ಮ ಊರಲ್ಲೆಲ್ಲ?
ಎಲೆಕ್ಷನ್ BJPನೇ ಹೆಚ್ಚೈತಿ.
ಎಲ್ಲ ಕಾವೇರಿ ಐತಾ?
ಹಾಂ,
ಹೆಂಗೈತೆ ಎಲ್ಲ ಊರವರು ಜನರ ಒಲವು?
BJP.
BJP, Congress ಇಲ್ಲ.
ಏನು
ನಿಮ್ಮ ಓಟು ಯಾರಿಗೆ?
ಕಾಗೇರಿಗೆ.
ಕಾಗೇರಿ ಅವರಿಗೆ, ಮೋದಿಜಿ ಅವರಿಗೆ.
ಮೋದಿ.
ಓಕೆ, thanks ಅಣ್ಣ. ನಿಮ್ಮ ಹೆಸರು?
ವಿಷ್ಣು.
ಏನು ಮಾಡ್ಕೊಂಡಿದ್ದೀರಾ?
ಏನಿಲ್ಲ, ನಾವು ಕಾಗೇರಿಗೆ ಆರಿಸ್ಕೊಂಬರ್ತೇವೆ.
ನೀವು ಕೆಲಸ ಏನು ಮಾಡ್ಕೊಂಡಿದ್ದೀರಾ?
ನಾವು ರೈತಿಗೆ.
ರೈತರು. ಓಕೆ, ಕಾಗೇರಿ ಅವ್ರಿಗೆ ಯಾಕೆ ಹಾಕ್ತೀರಾ?
ಯಾಕಂದ್ರೆ ಒಳ್ಳೇದು ಮೋದಿ ಮಾಡ್ಯಾನು ದೇಶಕ್ಕೆಲ್ಲ, ಅವಂಗ ಹಾಕೋದು.
ಹಾಂ ಹಾಂ ಓಕೆ, ನಿಮ್ಮ ದೇಶಕ್ಕೆ ಒಳ್ಳೇದು ಮಾಡಿದ್ದಾರೆ, ನಿಮಗೆಲ್ಲ ಒಳ್ಳೇದು ಮಾಡಿದ್ದಾರೆ, ಅದಕ್ಕೆ ನಿಮ್ಮ ಓಟು.
ಹಾಂ, ಆ ನಿಂಬಾಳ್ಕರ್ ಬಾಯಿ ಅಂತ ನಮಗೆ ಯಾರೂ ಪರಿಚಯ ಇಲ್ಲ, ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ. ಮತ್ತು ಅವ್ರು ನಿಂತಿದ್ದಾರಲ್ಲ ನಿಮ್ಮ ಕ್ಷೇತ್ರದಲ್ಲಿ.
ನಿಂತಾರು ಏನು ಮಾಡೋದು?
ಹಾಂ, ನೀವು ಓಟ್ ಹಾಕಲ್ಲ ಅವ್ರಿಗೆ?
ನಾವು ಕಾಗೇರಿ ಹಾಕ್ತೇವೆ, ನಮ್ಮ ಕ್ಷೇತ್ರದ ಮನುಷ್ಯವ, ನಾವು ಕಾಗೇರಿ ಹಾಕ್ತೇವೆ.
ಹಾಂ, ನೀವು ಕಾಗೇರಿ ಹಾಕ್ತೀರಾ ಮೋದಿಜಿಗೆ?
ಹಾಂ ಹಾಂ, ಮೋದಿಜಿ ತೊಗೊಂಬರ್ತೇವೆ ನಾವು ಮತ್ತು BJP.
ಓಕೆ, ಜೈ BJP. Okay sir, ನಿಮ್ಮ ಹೆಸರು?
ಮೇಘರಾಜ್ ಲಾಡ್.
ಏನು ಮಾಡ್ಕೊಂಡಿದ್ದೀರಾ?
ನಾವು ಫ್ಯಾಕ್ಟ್ರಿ ಜಾಬ್ ಮಾಡ್ತೀವಿ ಸರ್.
ಫ್ಯಾಕ್ಟ್ರಿ ಜಾಬ್ ಮಾಡ್ತಾ ಇದ್ದೀರಾ.
ಹಾಂ, ನಮ್ಮೆಲ್ಲ ಚಲೋ ಐತೆ ಸರ್ ಕೆಲಸ.
ಹೇಗೆ ನಡೀತಾ ಇದೆ ನಿಮ್ಮ ಕೆಲಸ? ಇಲ್ಲಿ ಎಲೆಕ್ಷನ್ ಬಂದಿದೆ, ಅದು ಹೇಗೆ ನಡೀತಾ ಇದೆ?
ನಮ್ಮೆಲ್ಲ BJP sir.
ಎಲ್ಲ BJP. ಯಾಕೆ ಸರ್ ಎಲ್ಲರೂ BJP?
ಹಾಂ, ನಮಗೆ ಹಿಂದುತ್ವ ಬೇಕು ನಮಗೆ.
ಹಿಂದುತ್ವ ಬೇಕು, ಅಭಿವೃದ್ಧಿ ಎರಡೂ ಬೇಕು.
ಹಾಂ, ಅಭಿವೃದ್ಧಿನೂ ಬೇಕು ಸರ್, ಹಿಂದುತ್ವ ಬೇಕು ನಮಗೆ.
ಓಕೆ, ಈಗ 10 ವರ್ಷದ ಮೋದಿಯವರ ಆಡಳಿತ ಬಗ್ಗೆ ಏನು ಹೇಳ್ತೀರಾ? ಅಭಿವೃದ್ಧಿ, ಹಿಂದುತ್ವದ ಬಗ್ಗೆ ಎರಡೂ ಹೇಳೋದಾದ್ರೆ?
ಎರಡೂ ಆಗ್ಯಾವ ರೀ. ರಾಮ ಮಂದಿರ ಕಟ್ಟ್ಯಾರ, ಎಲ್ಲ ಮಾಡ್ಯಾರ ಅವರು.
ಹ್ಞೂ, ಅದಕ್ಕಾಗಿ ನಿಮ್ಮ ಮತ?
BJPಗೆ sir.
Thanks, thank you sir. ನಿಮ್ಮ ಹೆಸರು?
ನಾಗರಾಜ್ ಬೋಗಟೆ ಅಂತ.
ನಿಮ್ಮ ಹೆಸರು?
ನಾಗರಾಜ್ ಬೋಗಟೆ ಅಂತ.
ಏನು ಮಾಡ್ಕೊಂಡಿದ್ರಿ?
ನಮ್ಮದು ವೆಲ್ಡಿಂಗ್ ಶಾಪ್ ಇದೆ ಹಳೆಯಲ್ಲಿ.
ಹಾಂ, ಹ್ಞೂ, ಚೆನ್ನಾಗಿ ನಡೀತಾ ಇದೆ ಕೆಲಸ?
ಚೆನ್ನಾಗಿ ನಡೀತಾ ಇದೆ.
ಓಕೆ, ಇಲ್ಲಿ ಎಲೆಕ್ಷನ್ ಹೇಗೆ ನಡೀತಾ ಇದೆ?
ಇಲೆಕ್ಷನ್ ಭಾಳ ಅಂದ್ರೆ ಭಾಳ ಅಂದರೆ ಜೋರು ನಡ್ತಾ ಇದೆ.
ಹಾಂ ಹಾಂ
ಎಲ್ಲರೂ BJPನೇ. ಹಾಗೂ ನಮ್ಮ ಮತ ಕೂಡ ಎಲ್ಲ BJPನೇ ಇದೆ.
ಹಾಂ
ಹಾಗೂ ನಮ್ಮ ಫ್ರೆಂಡ್ಸ್ ಸರ್ಕಲ್ ಕೂಡ ನಾವು ಈ ಸಲ BJP ತರಬೇಕಂತ ನಮ್ಮದು ಎಲ್ಲ ಅಭಿವೃದ್ಧಿಯಲ್ಲಿ ಒಂದು ಕೆಲಸ ಅಂದರೆ ಮಾಡ್ತಾ ಇದ್ದೀವಿ.
ನೀವು ಇದು ಎಷ್ಟನೇ ಬಾರಿ ವೋಟ್ ಮಾಡ್ತಾ ಇದ್ದೀರಾ?
ಇದು ನಮ್ಮ 6ನೇ ಬಾರಿ ನಮ್ಮದು.
ನೀವು ವೋಟ್ ಮಾಡ್ತಾ ಇರೋದೇ ಆರನೇ ಬಾರಿ?
ಹೌದು, 6ನೇ ಬಾರಿ BJPನೇ.
ಆರನೇ ಬಾರಿ ವೋಟ್ ಮಾಡ್ತಾ ಇದ್ದೀರಾ? ಓಕೆ, 6 ಬಾರಿ BJP. ಓಕೆ, ಯಾಕೆ BJP?
BJP ಅಂದರೆ ನಮ್ಮ ದೇಶದಲ್ಲಿ ಮೋದಿ ಅಂತ ಒಂದು ಅಜ್ಜ, ಅಂದರೆ ನಾವು ಅಜ್ಜ ಅಂತೇವೆ, ವ್ಯಕ್ತಿ ಅಲ್ಲ ಅವರು, ನಮ್ಮ ಸ್ವಂತ ಅಜ್ಜ ಹಂಗೆ ನಾವು.
ಹಾಂ
ಅವರು ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅವರು ದೇಶಕ್ಕಾಗಿ.
ಹಾಂ, ಅದಕ್ಕಾಗಿ ನಿಮ್ಮ ಮತ?
BJPಗೆ.
Thank you sir. ನಿಮ್ಮ ಹೆಸರು? ಮುಂದೆ ಬನ್ನಿ. ಸಂದೀಪ್ ಅಂತ. ಏನು ಮಾಡ್ಕೊಂಡಿದ್ದೀರಾ?
ನಾವು ಡ್ರೈವರ್.
ಚೆನ್ನಾಗಿ.
ಈಗ ನೀವು ಬೇರೆ ಬೇರೆ ಊರಿಗೆಲ್ಲ ಹೋಗ್ತೀರಲ್ವಾ, ಅಲ್ಲೆಲ್ಲ ಹೆಂಗಿದೆ ಜನರ ಒಲವು, ಜನರ ಮಾತು?
ಹೌದು. ಎಲ್ಲ ಎಲ್ಲರಿಗೂ BJPನೇ ಅಂತ ಹೇಳಿ.
ಎಲ್ಲರೂ BJP. ಎಲ್ಲ ಕೇಳ್ಕೊಬರ್ತೀರಿ ನೀವು ಡ್ರೈವಿಂಗ್ ಹೋದಾಗ?
ಹೌದು.
ಎಲ್ಲಾದ್ರೂ ಕೇಳ್ತೀರಾ?
BJP ಅಂದರೆ ಹಿಂದುತ್ವ ಅಲ್ಲ ಸರ್, ನಮ್ಗೆ ಹಿಂದುತ್ವ ಬೇಕು.
ನಿಮ್ಗೆ ಹಿಂದುತ್ವ ಬೇಕು. ಅಭಿವೃದ್ಧಿ
ಅಭಿವೃದ್ಧಿ ಆಗಿದೆ ಸರ್, BJP ಆಗಿದೆ ಸರ್.
ಆಗಿದೆ. ಮೋದಿಯವರು?
ಮೋದಿಯವರು ಮಾಡಿದ್ದಾರೆ ಸರ್ ಸಾಕಷ್ಟು.
ನಿಮ್ಮ ಮತ?
ನಮ್ಮ ಮತ BJP sir.
Thank you.